ನಾಲ್ಕು ರೂಪಾಯಿ.
ಸ್ಟಾರ್ಟ್ ಇದೆ ಮಾ. ಹಾಂ, ಅರವತ್ತೈದು ರೂಪಾಯಿ ಈ ಟೈಪು.
ಒಂದು ಡಿಸೈನ್ ಇದೆ.
ಅಲ್ಲಿ ಇದು ನೂರ ಇಪ್ಪತ್ತು ರೂಪಾಯಿ ಬಾಕ್ಸ್.
ನೂರ
ಇದರಲ್ಲಿ ಹತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ಮಾ. ನೂರ ಇಪ್ಪತ್ತು ರೂಪಾಯಿ.
ಬಾಕ್ಸ್
ಇದರಲ್ಲಿ ಏಯ್ಟಿ ರುಪೀಸ್ ಸ್ಟಾರ್ಟ್ ಇದೆ. ನೂರ ಐವತ್ತು ರೂಪಾಯಿ ಒಂದು ಸೀಟು, ಏಯ್ಟಿ ರುಪೀಸ್ ಮಾ.
ನೂರ ಬರೀ ಎಂಬತ್ತು ರೂಪಾಯಿ ನೋಡಿ.
ಫಾರ್ಟಿ ಪೀಸ್ ಬರ್ತಾ ಇದೆ.
ಫೋರ್
ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ಪಾಕೆಟ್. ಇದು ಐದು ರೂಪಾಯಿ ಅದು ಮಾ.
ಬರೀ ಐದು ರೂಪಾಯಿ. ಎಕ್ಸಾಮ್ ಪ್ಯಾಡ್
ನೂರ ಐವತ್ತು ರೂಪಾಯಿ ಮಾ. ಪೆನ್ ಪೆನ್ಸಿಲ್ ಏಯ್ಟಿ ರುಪೀಸು.
ಪೆನ್ ಪೆನ್ಸಿಲ್ಸ್ ಇದೆ
ಇದು ಅರವತ್ತು ರೂಪಾಯಿ ಬರೀ.
ತರದು
ಈ ಟೈಪು ಇದು ಆರು ರೂಪಾಯಿ, ಏಯ್ಟಿ ರುಪೀಸು.
ಏಯ್ಟಿ ರುಪೀಸು ಒಂದು ಪ್ಯಾಕೆಟ್,
ಹಾಂ, ನೂರು ಪೀಸ್. ಡೈರಿ ಐವತ್ತು ರೂಪಾಯಿಂದ ಇದು ಗಿಫ್ಟ್.
ಬರೀ ಮೂವತ್ತೈದು ರೂಪಾಯಿ. ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು ಚಿಕ್ಕಪೇಟೆ ಹತ್ರ ಬರೋ BHAWANI STATIONARY WORLD ಅವ್ರದ್ದು ಹೋಲ್ಸೇಲು ಸ್ಟೇಷನರಿ ಐಟಮ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇವ್ರ ಹತ್ರ ಸ್ಟಾರ್ಟಿಂಗ್ ಮೂರು ರೂಪಾಯಿಂದನೂ A to Z ನಿಮಗೆ ಸ್ಟೇಷನರಿ ಐಟಮ್ಸ್ಗಳು ಸಿಕ್ಕತ್ತೆ friend. Office work items, school ಮಕ್ಕಳಿಗೆ ಬೇಕಾಗಿರೋಂಥ items, project items, book, pen, pencil, eraser, crayons, ಕ್ಲೇಗಳು, ಈ ಥರ ತುಂಬ ವೆರೈಟೀಸು A to Z ಏನು ಬೇಕು ಪ್ರತಿಯೊಂದು ಇವ್ರ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಹೋಲ್ಸೇಲ್ಗೆ ಮಿನಿಮಮ್ ತೌಸಂಡ್ ರುಪೀಸ್ ಬಿಲ್ ಮಾಡಿದ್ರೆ ಕೊರಿಯರ್ ಆಪ್ಷನ್ಸ್ ಇರುತ್ತೆ ಫ್ರೆಂಡ್ಸ್. ಸಿಂಗಲ್ ಪೀಸ್ ಅಥವಾ ಸಿಂಗಲ್ ಬಂಡಲ್ ಬೇಕಂದ್ರೆ ಶಾಪ್ ವಿಸಿಟ್ ಮಾಡ್ಬೋದು. ಸೊ ಈ ಥರ ಸ್ಟೇಷನರಿ ಐಟಮ್ಸು ಯಾರಿಗಾದ್ರೂ ರೀಸೆಲ್ಲರ್ಸ್ಗೆ ಬೇಕು ಅಂದರೆ ಒಂದ್ಸಲ ಅವ್ರ ಶಾಪ್ಗೆ ವಿಸಿಟ್ ಮಾಡಿ. ಇವ್ರ ಶಾಪ್ ನೇಮ್ ಬಂದು BHAWANI STATIONARY WORLD ಅಂತ. ಇವ್ರ ಶಾಪ್ ಬಂದು ಬ್ಯಾಂಗ್ಳೂರು ಚಿಕ್ಕಪೇಟೆ ನಿಯರ್ ಓಲ್ಡ್ ತರಗುಪೇಟೆಯಲ್ಲಿ ಲೊಕೇಟ್ ಆಗಿರುತ್ತೆ. ತುಂಬಾನೇ ಹೋಲ್ಸೇಲ್ ಪ್ರೈಸ್ನಲ್ಲಿ ಇರುತ್ತೆ. ಇವ್ರ ಶಾಪ್ನ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಪ್ರೈಸಸ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ರೆ ಅಥವಾ ಮೋರ್ ಡೀಟೇಲ್ಸ್ಗೆ contact BHAWANI STATIONARY WORLD, Chickpet, Bangalore. Hello sir, ನಮಸ್ತೆ. ಶಾಪ್ ಡೀಟೇಲ್ಸ್ ಹೇಳಿ.
ಶಾಪ್ದು ಮಾ BHAWANI STATIONARY WORLD, Old Tharagupet.
okay, ಎಲ್ಲಿ ಬರುತ್ತೆ? Old Tharagupet, near Avenue main road ಅಲ್ವಾ?
ಹಾಂ madam, Avenue main road, Karnataka flag ಇಲ್ಲಿ ಕಾರ್ನರ್ನಲ್ಲಿ ಲೆಫ್ಟ್ ಸೈಡ್ ಅಂಗಡಿ, ಇದು ಸೆಕೆಂಡ್ ಅಂಗಡಿ.
okay sir. ಓಕೆ ಸರ್, ಏನು ವೆರೈಟೀಸ್ ಸಿಗುತ್ತೆ ನಿಮ್ಮ ಹತ್ರ?
ಸ್ಟೇಷನರಿ ಎಲ್ಲ ಸಿಗುತ್ತೆ ಮಾ.
A to Z stationery items, project items.
A to Z office item ಎಲ್ಲ ಸಿಗುತ್ತೆ.
Okay sir, starting price?
ಆಮೇಲೆ Starting price ಇದು ಐಟಮ್ ಮೇಲೆ ಅದು ಮೂರು ರೂಪಾಯಿದು ಪೇನ್ ಸ್ಟಾರ್ಟ್ ಇದೆ.
Starting three ರುಪೀಸಿಂದ. ಇದು wholesale retail sir?
Wholesale ಮಾ, wholesale.
Wholesale. Shop Visit ಮಾಡಿದ್ರೆ ರಿಟೇಲು ಸಿಗುತ್ತಾ?
ರೇಟಲ್ಲೂ ಸಿಗುತ್ತೆ, ಯಾಕಂದ್ರೆ ಮೇನ್ main wholesale.
Packet to packet
ಹಾಂ, ಪ್ಯಾಕೆಟ್ ಪ್ಯಾಕೆಟ್ ಲೂಸ್ ಸಿಗಲ್ಲ,
ಲೂಸ್ ಸಿಗಲ್ಲ, ಸಿಂಗಲ್ ಪ್ಯಾಕೆಟ್ ತಗೋಬಹುದು, ಸಿಂಗಲ್ ಪೀಸ್ ಸಿಗೋದಿಲ್ಲ.
ಪ್ಯಾಕೆಟ್ ತಗೋಬೋದು.
Single packet bundle to bundle purchase ಮಾಡಬೇಕಾಗುತ್ತೆ.
ಹಾಂ ಹಾಂ
ಭವಾನಿ ಸ್ಟೇಷನರಿ ಅಂತ ಅವಿನ್ಯೂ ರೋಡ್ ಹತ್ರ ಲೊಕೇಟ್ ಆಗಿರುತ್ತೆ.
ಓಕೆ ಮಾ. ದೇವರು ಟೆಂಪಲ್ಗೆ ಎಲ್ಲ ಫಂಕ್ಷನ್ಗೆ ಸೋಲ್ ಇದು, ಈ ಸೋಲು.
ಫಂಕ್ಷನ್ ಐಟಮ್ಸ್. ಓಕೆ, ಹ್ಮ್ ಹ್ಮ್ ಇದೆಲ್ಲ ಶಾಲ್ ಐಟಮ್ ನೋಡಿ.
ಆಮೇಲೆ ಇದು ಪಟ್ಟಿ ಇಲ್ಲಿ ತಲೆಗೆ ಹಾಕ್ತಾರೆ ಇಲ್ಲೇನು.
ಏನ್ ಪ್ರೈಸ್ ಇದೆ ಸರ್ ಇದೆಲ್ಲ?
ಇದು ನಾಲ್ಕು ರೂಪಾಯಿಂದ ಸ್ಟಾರ್ಟ್ ಇದೆ ಮಾ.
ನಾಲ್ಕು ರೂಪಾಯಿ.
ಹಾಂ ಮಾ.
ಈ ಮಿನಿಮಮ್ ಎಷ್ಟು ಪೀಸ್ ತಗೋಬೇಕು ಸರ್ ಇದು?
ಇದು ಟ್ವೆಂಟಿ ಫೈವ್ ಬಂಚ್ ಬರುತ್ತೆ.
ಟ್ವೆಂಟಿ ಫೈವ್ ಬಂಚಾ?
ಹಾಂ ಮೇಡಮ್.
ಓಕೆ, ಒಂದು ಬಂಚ್ ಟ್ವೆಂಟಿ ಫೈವ್ ರುಪೀಸ್ ಅಂತ ನೋಡಿ. ಇದೆಲ್ಲ ಸರ್
ಇದು ಅರವತ್ತೈದು ರೂಪಾಯಿ ಸಾಲು.
ಅರವತ್ತೈದು ರೂಪಾಯಿ, ಒಂದೊಂದು ಡಜನ್ ತಗೋಬೇಕಾಗತ್ತೆ ನೋಡಿ.
ಇದು ವಿ I P ಸಾಲು.
ಓಕೆ, ಹಾಂ ಹಾಂ ನೆಕ್ಸ್ಟ್ ಸರ್?
ಹಾಂ ಇದು ಇದರಲ್ಲಿ ಏನೋ ಆಮೇಲೆ ಇದು ಟುವೆಲ್ ಮೂವತ್ತು ರೂಪಾಯಿದು ಸ್ಟಾರ್ಟ್ ಇದೆ.
ಹ್ಞೂ ಹ್ಞೂ ಟವಲ್ಲು ಬರೀ ಮೂವತ್ತು ರೂಪಾಯಿ.
ಹಾಂ, ಈ ಥರ ಇದು.
ಓಕೆ,
ಆಮೇಲೆ ಇದು ದೇವ್ರಿಗೆ ಎಲ್ಲ ಬಂಟಿಂಗ್ ಹಾಕ್ತಾರೆ.
ಹಾಂ ಹಾಂ
ಇದು ಬಂಟಿಂಗ್ ಫಂಕ್ಷನ್, ಇದು ಡೆಕೋರೇಷನ್ದು ಟೆಂಪಲ್ ಮೇಲೆ ಏನೋ ಎಲ್ಲ ಇದು.
ಓಕೆ, ಹೌದು. ಸೊ ತೇರಿಗೆಲ್ಲ ಡಿಸೈನ್ ಮಾಡ್ತಾರಲ್ಲ ಆ ಥರದ್ದು ಐಟಮ್ ಇದು.
ಹಾಂ, ಡಿಸೈನ್ ಮಾಡ್ತಾರೆ ಇದು ಎಲ್ಲ ಬಂಟಿಂಗ್.
ಎಷ್ಟು ಸರ್ ಇದೆಲ್ಲ? ಒನ್ ಎಷ್ಟು ಬರುತ್ತೆ?
ಇದು ಮೀಟರ್ ಲೆಕ್ಕಮ್ಮ. ಇದು ನೂರು ಮೀಟರ್ದು ಬಂಡಲ್ ಬರ್ತಾ ಇದೆ, ನಾನ್ನೂರು ರೂಪಾಯಿ.
ಹ್ಞೂ ನಾನ್ನೂರು ರೂಪಾಯಿ, ನೂರು ಮೀಟರು, ನಾಲ್ಕು ಮೀಟ್.
ನಾಲ್ಕು ರೂಪಾಯಿ ಮೀಟರ್ ಬರ್ತಾ ಇದೆ.
ಓಕೆ, ನಾಲ್ಕು ರೂಪಾಯಿ ಅಂತ ಪರ್ ಮೀಟರ್ ನೋಡಿ.
ಹಾಂ, ಇದು ಪಾರ್ಟಿಗೆಲ್ಲ ಇದು ಗನಕೆ ಹಾಕ್ತಾರೆ.
ಓಕೆ, ಹಾಂ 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 ಓಕೆ, ಸೊ ಮಿಕ್ಸ್ ಕಲರಲ್ಲಿ ಪೇಪರ್ ಬರುತ್ತೆ.
ಈ ಪೇಪರ್ ಬರ್ತಾ ಇದೆ. ಹಾಂ, ಇದು ಕೆ ಜಿ ಲೆಕ್ಕ ಎಲ್ಲ ಮಲ್ಟಿ ಕಲರ್ ಬರೋದು.
ಕೆ ಜಿ ಎಷ್ಟು ಸರ್ ಇದು?
ಇದು K G one seventy K G.
One seventy rupees per K G.
Flag.
Ganesha flag ಎಲ್ಲ ದೇವ್ರದ್ದು ಫ್ಲಾಗ್ ಸಿಗುತ್ತೆ.
ಓಕೆ.
ಆಮೇಲೆ ಪಾರ್ಟಿದು ಎಲ್ಲ ಕಾಂಗ್ರೆಸ್ ಪಾರ್ಟಿ, ಬಿಜೆಪಿ ಎಲ್ಲಾನು ಸಿಗುತ್ತೆ.
ಹಾಂ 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 ಅದು ಸಿಗತ್ತೆ. ಓಕೆ, ಇದೆಲ್ಲ ವಿತ್ ಸ್ಟಿಕ್ ಬರುತ್ತೆ ನೋಡಿ.
ಎಲ್ಲ ಐಟಮ್ ಸಿಗುತ್ತೆ ಅಮ್ಮ. ಹಾ, ಈ ತರದ.
ಇದು ಫುಲ್ ಈ ತರ ಬರುತ್ತೆ ನೋಡಿ. ಸ್ಟೋ ಇದರಲ್ಲಿ ಸೂರ್ಯಂದು ಡಿಸೈನ್ ಇದೆ.
ಹಾ, ಈ ಟೈಪು ಎಲ್ಲ ಸೈಜ್ ಸಿಗುತ್ತೆ. ಇದ್ಮೇಲೆ ದೊಡ್ಡದು ಸಿಕ್ಕದು ಎಲ್ಲ ಸೈಜ್ ಸಿಗುತ್ತೆ.
ಓಕೆ ಓಕೆ, ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಈ ತರ ಫ್ಲಾಗ್ ಅಲ್ಲಿ?
ಸ್ಟಾರ್ಟಿಂಗ್ ಸೈಜ್ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ಅಮ್ಮ.
ಇಪ್ಪತ್ತು ರೂಪಾಯಿಂದನೂ ಸಿಗುತ್ತೆ.
ಹಾಂ ಮೇಡಮ್.
ಓಕೆ, ಸೊ ಈ ತರ ಪೆನ್ಸಿಲ್ ಬಾಕ್ಸ್ ಸಿಗುತ್ತೆ ಫುಲ್ಲು.
ಬೆಲ್ಲ ರಿಟರ್ನ್ ಗಿಫ್ಟ್ ಐಟಮ್ ಎಲ್ಲ ಇದೆ. ಸ್ಟೇಷನರಿದು ಇದು ಗಿಫ್ಟ್ ಕೊಡೋದು ಕೀಟ್ ಇರ್ತಾ ಇದೆ ಅಮ್ಮ.
ಓಕೆ, ಹಾಂ ಓಕೆ, ಒಂದು ಬಾಕ್ಸ್ ಎಷ್ಟು ಸರ್?
ಯಾವುದೋ ಇದು ನೂರ ಇಪ್ಪತ್ತು ರೂಪಾಯಿ ಬಾಕ್ಸು, ಒಂದು ಬಾಕ್ಸು ಇದು ಸಿಗುತ್ತಮ್ಮ.
ನೂರ ಇಪ್ಪತ್ತು ರೂಪಾಯಿ ಒಂದು ಬಾಕ್ಸು. ಓಕೆ, ಇದೆಲ್ಲ ಸ್ಮಾಲು ಸಿಗುತ್ತಲ್ಲ ಸರ್? ಓಕೆ
ಇದರಲ್ಲಿ ಹತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ಅಮ್ಮ ಕೀಟು.
ಓಕೆ, ಓನ್ಲಿ ಟೆನ್ ರುಪೀಸಿಂದ ಸಿಗುತ್ತಂತೆ ನೋಡಿ. ಈ ಥರ ಬರ್ತ್ಡೇಗೆ ಏನಾದರೂ ರಿಟರ್ನ್ ಗಿಫ್ಟ್.
ಹಾಂ, ಇದು ಬ್ರಷ್ ಪೇನು, ಇದು ಎಲ್ಲ ಪೇಂಟಿಂಗ್ ಐಟಮ್.
ಓಕೆ, ಇದೆಲ್ಲ ಪೈಂಟಿಂಗ್ ಐಟಮ್ಸು, pencils, markers.
ಹಾಂ, ಇದು painting item, ಇದು ಇದು ಎಲ್ಲ.
ಓಕೆ, ಇದೆಲ್ಲ ಪೆನ್ಸ್ಗಳ Colour pen.
ಹಾಂ ಮೇಡಮ್, ಇದು ಕಲರ್ ಪೆನ್ ಮಾ, ಸ್ಟಿಕ್ ಪೆನ್ ಇರ್ತಾ ಇದೆ.
Okay
ಈ ಕಲರ್ ಇಲ್ಲಿ ಬರ್ತಾ ಇದೆ, ಈ ಕಲರ್ ಪೆನ್ ಬರೋದು.
ಓಕೆ ಓಕೆ ಹಾಂ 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 ಇದೆಲ್ಲ ಒಂದು ಬಾಕ್ಸ್ ಎಷ್ಟು ಸರ್?
ಹಾಂ ಯಾವ್ದು ಇದು ನೂರ ಇಪ್ಪತ್ತು ರೂಪಾಯಿ.
ಒಂದು ಬಾಕ್ಸ್.
ಇದರಲ್ಲಿ ಏಯ್ಟಿ ರುಪೀಸ್ ಸ್ಟಾರ್ಟ್ ಇದೆ.
ಓಕೆ, ಸೊ ಕಡಿಮೆ ಕ್ವಾಲಿಟಿ ನಿಮಗೆ ಎಂಬತ್ತು ರೂಪಾಯಿಗೂ ಸಿಗುತ್ತಂತೆ.
ಹಾಂ, ಸಿಗುತ್ತೆ. ಹಾಂ ಹಾಂ, ಇದು ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ.
ಸೊ ಇದು ಬಂದು ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಸೊ ಶಾಪ್ ವಿಸಿಟ್ ಮಾಡಿದ್ರೆ ಮೋರ್ ವೆರೈಟೀಸ್ನ ನೀವು ಡೈರೆಕ್ಟ್ ನೋಡಿ ಪರ್ಚೇಸ್ ಮಾಡ್ಕೋಬಹುದು.
ಇಲ್ಲಮ್ಮ, ಇದರಲ್ಲಿ ಟೋಟಲ್ ಹತ್ತು ವೆರೈಟಿ ಇದೆ.
ಹತ್ತು ವೆರೈಟಿ. ಸೊ ಇದೆಲ್ಲ ಪೆನ್ಸ್ ಸರ್?
ಹಾಂ ಮೇಡಮ್, ಇದು ink pen,
ಇದು ink pen one sheet ಎಷ್ಟು ಸರ್ ಇದು?
ಇದು ನೂರ ಐವತ್ತು ರೂಪಾಯಿ ಒಂದು ಸೀಟು.
ನೂರ ಐವತ್ತು ರೂಪಾಯಿ. ಓಕೆ ಓಕೆ, ಇದೆಲ್ಲ
ಹಾಂ ಮೇಡಮ್, ಇದು ಎಲ್ಲ ಬೇರೆ ಬೇರೆ ಇದೆ. ಇದು ಒಂದು ಸೀಟ್ ಏಯ್ಟಿ ರುಪೀಸ್ ಮಾ, ಫಾರ್ಟಿ ಪೀಸ್ ಬರ್ತಾ ಇದೆ.
ಬರೀ ಎಂಬತ್ತು ರೂಪಾಯಿ ನೋಡಿ. ಫೋರ್ಟಿ ಪೀಸು ಎಂಬತ್ತು ರೂಪಾಯಿ ಅಷ್ಟೇನೆ. ತುಂಬಾ ಚೆನ್ನಾಗಿದೆ ನೋಡಿ.
ಹಾಂ ಸರ್. ಹಾಂ, ಹೋಲ್ಸೇಲ್.
ಹ್ಮ್ ಹ್ಮ್ ನೋಡಿ, ಪೆನ್ಸ್ ಎಲ್ಲ ಸಿಗತ್ತೆ.
ಇದು ಪೇನ್, ಕಲರ್ ಪೆನ್ ಕಮ್ಮಿದು.
ಓಕೆ, ಸೊ ಅದೆಲ್ಲ ಪೆನ್ಸಿಲ್ ತುಂಬಾ ವೆರೈಟೀಸ್ ಇದೆ.
ಹಾಂ
ಡಾಮ್ಸ್ ಪೆನ್ಸಿಲ್ ಸ್ಟಾರ್ಟಿಂಗು ನೂರು ರೂಪಾಯಿಂದನೂ ಐಟಮ್ ಸಿಗತ್ತೆ.
ಹಾಂ
ಪೆನ್ಸಿಲ್ ಎಷ್ಟು
ಹಾಂ ಎಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ಪಾಕೆಟ್.
ಪ್ಯಾಕೆಟ್ ಅಲ್ಲಿ ಎಷ್ಟು ಬರುತ್ತೆ ಸರ್?
ಪಾಕೆಟ್ನಲ್ಲಿ ಟೆನ್ ಪೀಸ್ ಬರ್ತಾ ಇದೆ ಮಾ, ಟೆನ್ದು ಎಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಟೆನ್ ಪೀಸು. ಟೆನ್ ಪೀಸ್ಗೆ ಎಪ್ಪತ್ತು ರೂಪಾಯಿ ಅಂತ ನೋಡಿ ಪೆನ್ಸ್ಗಳೆಲ್ಲ. ಓಕೆ
ಇದು ರಿಟೇಲ್ ಅಂಗಡಿಗೆ ಹತ್ತು ರೂಪಾಯಿ ಮಾಡ್ತಾರೆ, ನಮ್ಮ ಹತ್ರ ಏಳು ರೂಪಾಯಿ, ಸೆವೆನ್ ರುಪೀಸ್.
ಓಕೆ, ಏಳು ರೂಪಾಯಿ ಬರೀ.
ಹಾಂ ಮಾ, ಅದೇ ಇದು ಮೂವತ್ತು ರೂಪಾಯಿ ಮಾ.
ಓಕೆ ಸರ್, ಮೂವತ್ತು ರೂಪಾಯಿ. ಇದೆಲ್ಲ ಮೂವತ್ತು ರೂಪಾಯಿ ಅಂತ ನೋಡಿ.
ಹಾಂ, ಇದು ಇದರಲ್ಲಿ ವೆರೈಟಿ ಇದೆ ಎಲ್ಲ ಥರ ಇದು.
ಓಕೆ,
ಇದು ಎಮ್ ಆರ್ ಪಿ ಐವತ್ತೈದು ರೂಪಾಯಿ ಎಮ್ ಆರ್ ಪಿ ಇರುತ್ತೆ, ನಮ್ಮದು ಮೂವತ್ತು ರೂಪಾಯಿ Wholesale ಇದೆ.
ನಿಮ್ಮ ಹತ್ರ ಬರೀ ಮೂವತ್ತು ರೂಪಾಯಿ ಅಷ್ಟೇ. Okay sir. Okay, stick files ಎಲ್ಲ ಇದೆ ನೋಡಿ.
ಸ್ಟಿಕ್ ಫೈಲು ಎಲ್ಲ, ಬಟನ್ ಫೈಲು ಎಲ್ಲ, ಆಫೀಸಲ್ಲಿ ಫೈಲ್ ಎಲ್ಲ ಇದೆ, ಲೆದರ್ ಫೈಲ್ ಇದೆ.
ಫೈಲ್ಸ್ ಎಲ್ಲ ತುಂಬಾ ವೆರೈಟೀಸ್ ಇದೆ. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಸ್ಟಿಕ್ ಫೈಲ್ ಎಲ್ಲ ಈ ಥರದ್ದೆಲ್ಲ?
ಈ ಸ್ಟಾರ್ಟಿಂಗ್ ಪ್ರೈಸ್ ಸೆವೆನ್ ರುಪೀಂದು ಸ್ಟಾರ್ಟ್ ಇದೆ ಅಮ್ಮ.
ಏಳು ರೂಪಾಯಿ. ಓಕೆ, ಬರೀ ಐದು ರೂಪಾಯಿ.
ಹಾಂ, ಇದು ಐದು ರೂಪಾಯಿ ಅದಮ್ಮ, ಇದು ಐದು ರೂಪಾಯಿ, ಇದು ಫೈವ್ ರುಪೀಸು.
ಓಕೆ, ಹ್ಞೂ ಹ್ಞೂ
ಬೇಕಿದು ಏಳು ರೂಪಾಯಿ, ಎಂಟು ರೂಪಾಯಿ, ಹತ್ತು ರೂಪಾಯಿ ಈ ಥರದ್ದು ಬೇರೆ ಬೇರೆ ವೆರೈಟಿ ಇದೆ. File items, button file.
Varieties ಸಿಗ್ತಾ ಹೋಗುತ್ತೆ. Okay, so quality wise ನಿಮಗೆ ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಹಾಂ ಮೇಡಮ್, ಇದು ಎಕ್ಸಾಮ್ ಪೇಡ್, ಇದು ಬಾಕ್ಸ್ ಇರೋದು, ಇದು ಓಪನ್ ಆಗ್ತಾ ಇದೆ.
ಇದೇನು ಪ್ಲೈವುಡ್ ಎಕ್ಸಾಮ್ ಪ್ಯಾಡಾ? ಓಕೆ ಓಕೆ, ಓ ಬಾಕ್ಸ್ ಟೈಪ್ ಬಂದಿದೆಯಾ?
ಒಳಗಡೆ ಪೇಪರ್ ಪೇಪರ್ ಏನೋ ಹಾಕ್ಬೋದು.
ಓಕೆ ಓಕೆ, ಎಕ್ಸಾಮ್ ಪ್ಯಾಡ್ ಎಷ್ಟು ಸರ್ ಇದು?
ಎಕ್ಸಾಮ್ ಪೇಡ್ ಇದು ಕಲರ್ ಬರ್ತಾ ಇದೆ ಈ ಥರದ್ದು.
ಎಷ್ಟು ಇದು ಎಕ್ಸಾಮ್ ಪ್ಯಾಡು?
ನೂರ ಐವತ್ತು ರೂಪಾಯಿ ಮಾ, ನೂರ ಐವತ್ತು ರೂಪಾಯಿ ಇದು.
ನೂರ ಐವತ್ತು ರೂಪಾಯಿ. ಓಕೆ, ನೂರ ಐವತ್ತು ರೂಪಾಯಿ ಅಂತ ಚೆನ್ನಾಗಿದೆ.
ಹಾಂ ಮೇಡಮ್, ಪೆನ್ಸಿದು ಹೈಲೈಟರ್ ಮಾ.
ಹೈಲೈಟರು, ಫ್ಯಾನ್ಸಿ ಹೈಲೈಟರ್ ಎಷ್ಟು ಸರ್ ಅದು?
ಹಾಂ ಮೇಡಮ್, ಪೆನ್ಸಿಲ್ ಇದು ಹದಿನೈದು ರೂಪಾಯಿದು ಸ್ಟಾರ್ಟ್ ಇದೆ ಮಾ, ಹದಿನೈದು ರೂಪಾಯಿ.
ಸ್ಟಾರ್ಟಿಂಗ್ ಹದಿನೈದು ರೂಪಾಯಿಂದನೂ ಸಿಗುತ್ತೆ. ಓಕೆ, ಇದೆಲ್ಲ wholesale books, bundle to bundle.
ಹಾಂ ಹಾಂ,
ಎಷ್ಟು ಒಂದೊಂದು ಡಜನ್ ಬರುತ್ತೆ, ಟೆನ್ ಪೀಸ್ ಬರುತ್ತೆ ಸರ್?
Bundle to bundle ಹದಿನೈದು ರೂಪಾಯಿಂದ ಸ್ಟಾರ್ಟ್ ಇದೆ ಮಾ ಬುಕ್ಕು.
ಹದಿನೈದು ರೂಪಾಯಿ ಬೀಳುತ್ತೆ.
ಒಂದು ಬಂಡಲ್ ಎಷ್ಟು ಬರುತ್ತೆ ಸರ್?
ಒಂದು ಬಂಡಲ್ನಲ್ಲಿ ಟ್ವೆಂಟಿ ಪೀಸ್ ಬರ್ತಾ ಇದೆ.
Twenty piece.
ಹಾಂ ಮೇಡಮ್.
ಓಕೆ, ಒಂದು ಬಂಡಲ್ ಅಂದ್ರೆ ಎಷ್ಟು ಆಗುತ್ತೆ ಸರ್?
ಒಂದು ಬಂಡಲ್ಗೆ ತ್ರೀ ಹಂಡ್ರೆಡ್ ರುಪೀಸ್, ಇಪ್ಪತ್ತು Piece ಬರ್ತಾ ಇದೆ.
Three hundred rupees. Okay okay sir. Two hundred pages, hundred pages ಅದೆಲ್ಲ ಸಿಗುತ್ತೆ.
ಎಲ್ಲ ಇದೆ ಮಾ, ರೇಂಜ್ ಪೂರ್ತಿನ ಎಲ್ಲ ಇದೆ.
ಲಾಂಗ್ ಬೇಕಾ, ಶಾರ್ಟ್ ಬೇಕಾ, ಎಲ್ಲ ಅವೈಲೇಬಲ್ ಇದೆ.
ಗಿಫ್ಟ್ ಕೊಡೋಕೆ ಪೆನ್ ಮಾ ಇದು.
ಓಕೆ, ಗಿಫ್ಟ್ ಪೆನ್ಸ್ಗಳು.
ಇದರಲ್ಲಿ ಎಲ್ಲ ತರ ಇದೆ ವೆರೈಟಿ.
ಸೊ ಗಿಫ್ಟಿಂಗ್ ಪರ್ಪಸ್ಗೆ ಯಾರಿಗಾದ್ರೂ ಬೇಕಂದ್ರೆ ನೋಡಿ, ಈ ತರ ಪೆನ್ಸ್ಗಳಿದಾವೆ. ಎಷ್ಟು ಸರ್ ಇದೆಲ್ಲ?
ಇದು ಮಾ ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ಪೆನ್, ಕಾಸ್ಟ್ಲಿ ಇದು.
ನೂರ ಐವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ. ಓಕೆ, ನೋಡಿ ಈ ತರದೆಲ್ಲ ಇದೆಲ್ಲ ರಿಟರ್ನ್ ಗಿಫ್ಟ್ ಯೂಸ್ ಮಾಡ್ಕೋಬಹುದು.
ಹಾ ಮೇಡಮ್, ಎಲ್ಲ ತರ ರೇಂಜ್ ಇದೆ. ಹಾ,
ರೀಸನಬಲ್ ಪ್ರೈಸ್ ಅಲ್ಲಿ ಇರುತ್ತೆ ನಿಮ್ಗೆ.
ಸ್ಟ್ಯಾಂಡರ್ಡ್ ಲೋಗ ಇದು ಕಾಸ್ಟ್ಲಿ ಪೆನ್ ಕೇಳ್ತಾ ಇದ್ದೇನ ಅಂದ್ರೆ ಈ ಟೈಪ್ ಪೆನ್ ಕೊಡ್ತಾರೆ ಗಿಫ್ಟ್.
ಹ್ಮ್ ಕಾಸ್ಟ್ಲಿ ಕೂಡ ಸಿಗುತ್ತೆ.
ಹಾ, ಸಿಗತ್ತೆ.
ಓಕೆ, ಸೊ ಇದೆಲ್ಲ ನೋಡಿ, ಇದೆಲ್ಲ ಈ ತರದೆಲ್ಲ ಇದೆಲ್ಲ ಗಿಫ್ಟಿಂಗ್ ಪರ್ಪಸ್ ಪೆನ್ ಪೆನ್ಸಿಲ್ಸ್ ಇದೆಲ್ಲ ಚೆನ್ನಾಗಿದೆ.
ಹ್ಮ್ ಇದು ಪೆನ್ ಪೆನ್ಸಿಲ್, ಇದು ಪೆನ್ ಪೆನ್ಸಿಲ್. ಹಾಂ ಮಾ, ಇದು ಹತ್ತು ರೂಪಾಯಿ ಮಾರಕ್ಕೆ, ನಮ್ಮ ಹತ್ರ ಏಳು ರೂಪಾಯಿ, ಏಳು ರೂಪಾಯಿ ಸೆವೆನ್ ರುಪೀಸ್.
ಹ್ಮ್ ಮಾರಕ್ ಹತ್ತು ರೂಪಾಯಿ, ಬರೀ ಏಳು ರೂಪಾಯಿ. ಓಕೆ, ಇವ್ರ ಹತ್ರ ತಗೊಂಡ್ರೆ ಒಂದು ಪ್ಯಾಕೆಟ್ ಪ್ಯಾಕೆಟ್ ತಗೊಂಡ್ರೆ ನಿಮಗೆ ಸೆವೆನ್ ರುಪೀಸ್ ಬರುತ್ತೆ.
ಪಾಕೆಟ್ ಪಾಕೆಟ್ ಐತೆ ಕೊಡು.
ಹೊರಗಡೆ ರಿಟೇಲ್ಗೆ ಟೆನ್ ರುಪೀಸ್ ಇರುತ್ತೆ ನೋಡಿ. ಜಾಮಿಟ್ರಿ ಬಾಕ್ಸ್ಗಳು.
ಜಾಮೆಟ್ರಿ ಕ್ಯಾಮ್ಲಿನು ಇದೆ, ಡಾಮ್ಸು ಇದೆ, ಎಲ್ಲ ಕಂಪನಿ ಸಿಗುತ್ತೆ.
ಓಕೆ, ಓ ಜಾಮಿಟ್ರಿ ಬಾಕ್ಸ್ ಎಲ್ಲ ತುಂಬಾ ವೆರೈಟೀಸ್ ಇದೆ.
ಆ ವೆರೈಟೀಸ್ ಎಲ್ಲ ಇದೆ ಪೂರ್ತಿ.
ಹ್ಮ್ ನೋಡಿ ಇಲ್ಲೆಲ್ಲ ಇದೆಲ್ಲ ಫುಲ್ ಜಾಮಿಟ್ರಿ ಬಾಕ್ಸ್, ಯಾವ ತರ ಬೇಕೋ ಆ ತರ ವೆರೈಟೀಸ್ ಇವ್ರ ಹತ್ರ ಅವೈಲೇಬಲ್ ಇದೆ ನೋಡಿ.
ಜಾಮೆಟ್ರಿ ಎಲ್ಲ ಕಂಪನಿದು ಬೇರೆ ಬೇರೆ ಥರ ಇದೆ.
ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
ಸ್ಟಾರ್ಟಿಂಗ್ ಮೂವತ್ತೈದು ರೂಪಾಯಿಂದ ಸ್ಟಾರ್ಟ್ ಇದೆ ಅಮ್ಮ.
ಸ್ಟಾರ್ಟಿಂಗ್ ಜಾಮಿಟ್ರಿ ಬಾಕ್ಸ್ ಮೂವತ್ತೈದು ರೂಪಾಯಿ. ಅಂದ್ರೆ ಸೆಟ್ ಅದ್ರೊಳಗಡೆ ಎಲ್ಲ ಐಟಮ್ ಬಂದು ಮೂವತ್ತೈದು ರೂಪಾಯಿ ಮಾತ್ರ.
ಹಾಂ, ಸಟ್ ಸಟ್. ಹಾಂ, ಎಲ್ಲ ಇದು ಪೇಂಟಿಂಗ್.
ಓಕೆ ಸರ್. ಪೇಂಟಿಂಗ್ ಬಾಕ್ಸ್ಗಳೆಲ್ಲ ಇದೆಲ್ಲ.
ಹಾಂ, ಇದು ಇದು ಎಲ್ಲ ಕಿಟ್ಟು.
ಸೊ ಇದೆಲ್ಲ ನೋಡಿ ಪೇಂಟಿಂಗ್ ಬಾಕ್ಸ್ಗಳಿದೆಲ್ಲ. ಇದೆಲ್ಲ ಒಂದೊಂದು ಬಾಕ್ಸ್ ಎಷ್ಟು ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಇದು ಇನ್ನೂರು ರೂಪಾಯಿಂದ ಸ್ಟಾರ್ಟ್ ಇದೆ.
Two hundred rupees.
ಹಾಂ, ಒನ್ ಏಯ್ಟಿದು ಇದೆ. ಎಲ್ಲ ಬೇರೆ ಬೇರೆ ಕಂಪನಿದು ಬೇರೆ ಬೇರೆ ಪ್ರೈಸ್.
ಬೇರೆ ಬೇರೆ ಬರುತ್ತೆ. Okay, quality wise prices depend ಆಗಿರುತ್ತೆ ನೋಡಿ.
ಹಾಂ madam, ಅಷ್ಟೇ ಅಷ್ಟೇ ಅಮ್ಮ. ಇದರಲ್ಲಿ ಎಲ್ಲ ಸೈಜ್ ಇದೆ, ದೊಡ್ಡದು ಚಿಕ್ಕದು ಹತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ವೆರೈಟಿ.
ಓಕೆ, ಇದೆಷ್ಟು ಸರ್ ಇದು?
ಏಯ್ಟಿ ರುಪೀಸು, ನೂರ ಇಪ್ಪತ್ತು ರೂಪಾಯಿ ಎಮ್ ಆರ್ ಪಿ ಬರ್ತಾ ಇದೆ.
ಹ್ಮ್
ಹಾಂ ಮೇಡಮ್,
ಓಕೆ, ಸೊ ಹೊರಗಡೆ ನೂರ ಇಪ್ಪತ್ತು ರೂಪಾಯಿ, ಇವ್ರ ಹತ್ರ ತಗೊಂಡ್ರೆ ಬರೀ ಏಯ್ಟಿ ರುಪೀಸ್.
ಹಾಂ ಮೇಡಮ್.
ಓಕೆ,
ಬೇರೆ ಎಲ್ಲ ಐಟಮ್ ಪೇನ್ ಐಟಮ್ಸ್ ಇದೆ. ಇದು ಗಿಫ್ಟ್ ಕೊಡೋದು.
ಸೊ ಗಮ್ಸ್ಗಳು ಸಿಗುತ್ತೆ ನೋಡಿ. ಅಂಡ್ ಗಿಫ್ಟಿಂಗ್ ಪರ್ಪೋಸ್ಗೆ ಇದೆಲ್ಲ ಫುಲ್ ನಿಮಗೆ A to Z stationery items, project items, office items ಪ್ರತಿಯೊಂದು ಸಿಗುತ್ತೆ.
ಹಾಂ, ಗಮ್ಸು ಇದೆ, ಎಲ್ಲ ಇದೆ,
ಅಂಡ್ ಗ್ಲೂ ಬೇಕಾದ್ರೂ ಸಿಗುತ್ತೆ ನಿಮಗೆ.
ಸಿಗುತ್ತೆ.
ಸ್ಮಾಲ್ ಬಾಟಲ್ ಬೇಕಾ ಅಥವಾ ದೊಡ್ಡದು ಸಿಗುತ್ತಾ?
ಎಲ್ಲ ಸೈಜ್ ಸಿಗುತ್ತೆ ಅಮ್ಮ. ಒನ್ ಲೀಟ್ರದ್ದು ಬೇಕಾದ್ರೆ ಸಿಕ್ಕುದು, ದೊಡ್ಡದು ಎಲ್ಲ ಸಿಗುತ್ತೆ ಅಮ್ಮ.
ಸೊ ನೋಡಿ ಈ ತರದ್ದೆಲ್ಲ ಚಿಕ್ಕ ಚಿಕ್ಕದೆಲ್ಲ ಸಿಗುತ್ತೆ ನೋಡಿ. ಇದೆಲ್ಲ ಇದೆಲ್ಲ ಗಮ್ಮೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಇದು ಮಾ ಎಂಟು ರೂಪಾಯಿ, ಏಟ್ ರುಪೀಸ್.
ಬರೀ Eight rupees.
ಹಾಂ ಮೇಡಮ್.
ಓಕೆ,
ಹಾಂ, ಆಮೇಲೆ ಇದು ಐದು ರೂಪಾಯಿಂದು ಸ್ಟಾರ್ಟ್ ಇದೆ ಅಮ್ಮ.
ಗಮ್ ಬರೀ ಐದು ರೂಪಾಯಿಗೂ ಸಿಗುತ್ತೆ.
ಐದು ರೂಪಾಯಿಂದು ಸ್ಟಾರ್ಟ್ ಇದೆ.
ಓಕೆ ಸರ್, ಓಕೆ.
ಹಾಂ ಮೇಡಮ್.
ಹ್ಮ್ ಹೇಳಿ ಸರ್.
ಇದು ಇಂಕು ಎಲ್ಲ ಕಲರ್ ಸಿಗುತ್ತೆ ಅಮ್ಮ.
Okay, printer ink.
Printer ink, printer ink ಇದು ಎಲ್ಲ ಕಂಪನಿದು ಇದೆ.
Okay, ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಒಂದು ಬಾಟಲ್ಗೆ?
ಇದು ಬಾಟಲ್ಗೆ ತ್ರೀ ಹಂಡ್ರೆಡ್ ರುಪೀಸು ಸ್ಟಾರ್ಟ್ ಇದೆ ಅಮ್ಮ.
Three hundred rupees.
ಹಾಂ ಮೇಡಮ್,
Okay, so ಬೇರೆ ಬೇರೆ ಕಂಪ್ನಿದೆಲ್ಲ ಸಿಗ್ತಾ ಹೋಗುತ್ತೆ ಇದು ನಿಮ್ಗೆ ನೋಡಿ ಎಷ್ಟೊಂದು ವೆರೈಟೀಸ್ ಇದೆ ಅಂತ ಪ್ರಿಂಟರ್ ಇಂಕ್ಸ್ ಅಲ್ಲೇನೆ.
ಸಿಗುತ್ತೆ ಅಮ್ಮ, ಎಲ್ಲ ಸಿಗುತ್ತೆ ಅಮ್ಮ. ಇದೆ ಇದೆ ಇದೆ, ಎಲ್ಲ ವೆರೈಟಿ ಸಿಗುತ್ತೆ ಅಮ್ಮ.
ಸೊ ಮೇಲೆಲ್ಲ ನಿಮ್ ನೋಡ್ತಾ ಇರ್ಬೋದು ಕ್ಯಾಲ್ಸಿ ಎಲ್ಲ ಅಷ್ಟೇ ನಿಮಗೆ ಚಿಕ್ಕದ್ ಬೇಕಾ ದೊಡ್ಡದ್ ಬೇಕಾ ಎಲ್ಲ ಅವೈಲೇಬಲ್ ಇದೆ ಸರ್.
ಇದು ಕ್ಯಾಸಿಯೋದು ಕೆಲ್ಗುಟ್ರಮ್ಮ.
ಕ್ಯಾಲ್ಸಿ ಎಲ್ಲ ಏನ್ price sir starting?
ಕ್ಯಾಸಿಯೋನಲ್ಲಿ ಮಾ ಟ್ವೆಂಟಿ ಪರ್ಸೆಂಟ್ ಲೆಸ್ ಆಗುತ್ತೆ.
Twenty percent less ಆಗುತ್ತೆ.
ಎಮ್ ಆರ್ ಪಿ ಮೇಲೆ ಇಪ್ಪತ್ತು ಪರ್ಸೆಂಟ್ ಲೆಸ್ ಲೆಸ್ ಆಗುತ್ತೆ.
ಸೊ ಅದ್ರ ಮೇಲೆ ಏನ್ ಪ್ರೈಸ್ ಇದೆ ಅದ್ರ ಮೇಲೆ ಟ್ವೆಂಟಿ ಪರ್ಸೆಂಟ್ ಲೆಸ್ ಆಗುತ್ತೆ. ಓಕೆ, ಅಂದ್ರೆ ಎಂ ಆರ್ ಪಿ ಎಷ್ಟಿದೆ ಸರ್?
ಎಮ್ ಆರ್ ಪಿ ಇದು ಮೇಡಮ್, ಇದು ಫೋರ್ ಹಂಡ್ರೆಡ್ ಇದೆ, ಫೋರ್ fifty ಇದೆ, ಫೈವ್ ಹಂಡ್ರೆಡು ಎಲ್ಲ ಬೇರೆ ಬೇರೆ.
Okay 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 ಓಕೆ ಓಕೆ ಓಕೆ
ಇವಾಗ ಹೊಸದು ಬಂದಿದೆ ಇದು, ಹುಡುಗರು ಗಿಫ್ಟ್ ಕೊಡೋಕೆ, ರಿಟರ್ನ್ ಗಿಫ್ಟ್ಗೆ ಎಲ್ಲ ಹೋಗೋದು ಕ್ಯಾಂಡಿ.
ಕ್ಯಾಂಡಿ. ಸೊ ಒಂಥರ ಆಟ ಆಡೋದಕ್ಕೆ ಮಕ್ಳಿಗೆ ಚೆನ್ನಾಗಿರುತ್ತೆ ನೋಡಿ ಇದೆಲ್ಲ ರಿಟರ್ನ್ ಗಿಫ್ಟ್ಗೆ.
ಹಾ, ಈ ಥರ.
ಅದು ನೋಡಿ ಯಾವ ತರ ಬಂದಿದೆ ಅಂತ. ಸೊ ಈ ತರ ನಮ್ಮ ಫ್ಲಾಗ್ ಕಲರ್ಸ್ ಬಂದಿದೆ, ಚೆನ್ನಾಗಿದೆ. ಎಷ್ಟು ಸರ್ ಇದೆಲ್ಲ?
ಇದು ಅರವತ್ತು ರೂಪಾಯಿ ಬರೀ.
ಸಿಕ್ಸ್ಟಿ ರುಪೀಸ್ ಬರೀ.
ಅಷ್ಟೇ.
ಚೆನ್ನಾಗಿದೆ ಸರ್.
ಹೋಲ್ಸೇಲ್ನಲ್ಲಿ.
ಓಕೆ, ಹೋಲ್ಸೇಲಲ್ಲಿ ಸಿಕ್ಸ್ಟಿ ರುಪೀಸು, ಹೊರಗಡೆ ನಿಮಗೆ ಜಾಸ್ತಿ ಇರುತ್ತೆ ನೋಡಿ,
ಹಾಂ, ಇವರು ನೂರ ಇಪ್ಪತ್ತು ರೂಪಾಯಿ ಮಾಡ್ತಾರೆ.
ಮಾರ್ಬೋದು.
ಹಾಂ,
ಓಕೆ, ಒನ್ ಟ್ವೆಂಟಿ ರುಪೀಸ್ ಆರಾಮಾಗಿ ಸೇಲ್ ಆಗತ್ತಂತೆ.
ಆಗತ್ತೆ. ಇದರಲ್ಲಿ ಕಾರ್ಡ್ಸ್ ಎಲ್ಲ ಇರುತ್ತೆ, ಬೇರೆ ಬೇರೆ ವೆರೈಟೀಸ್.
ಓಕೆ, ಆಟ ಆಡೋದಕ್ಕೆ ಕಾರ್ಡ್ಸ್ಗಳಂತೆ.
ಹ್ಞೂ,
ಇದರಲ್ಲಿ ಇನ್ನೂ ತುಂಬಾ ವೆರೈಟೀಸ್ ಇದೆ. ಸ್ಯಾಂಪಲ್ ಸಿಂಗ್ ಸಿಂಗಲ್ ತೋರಿಸ್ತಾ ಇದ್ದೀನಿ. ಮಕ್ಳಿಗೆ ಆಟ ಆಡೋದಕ್ಕೆ ಕಾರ್ಡ್ಸ್ಗಳಿದೆಲ್ಲ ಚೆನ್ನಾಗಿದೆ. Electric tape.
ಇದು ಫಸ್ಟ್ ಕ್ವಾಲಿಟಿ ಇದು ಇಲೆಕ್ಟ್ರಿಕ್ ಟೇಪ್.
ಓಕೆ ಓಕೆ,
ಆಮೇಲೆ ಮೆಹಂದಿ
ಟೇಪ್ಸ್ ಎಲ್ಲ ಎಷ್ಟೊಂದು ವೆರೈಟೀಸ್ ಇದೆ ನೋಡಿ ಇದೆಲ್ಲ.
ಟೇಪ್ ಎಲ್ಲ ವೆರೈಟೀಸ್ ಇದೆ ಅಮ್ಮ.
ಓಕೆ,
ಮೆಹಂದಿ
ಮೆಹಂದಿಗಳು. ಸೊ ಮೆಹಂದಿ ಎಲ್ಲ ಎಷ್ಟು ಸರ್ ಒಂದು ಬಾಕ್ಸು?
ಇದು ಸೆವೆಂಟಿ ಫೈವ್ ರುಪೀಸ್ ಬಾಕ್ಸು.
ಒಂದು ಬಾಕ್ಸು ಸೆವೆಂಟಿ ಫೈವ್ ರುಪೀಸು. ಎಷ್ಟು ಪೀಸ್ ಇರುತ್ತೆ ಸರ್?
ಇದು ಹನ್ನೆರಡು ಇರುತ್ತೆ ಅಮ್ಮ.
ಹನ್ನೆರಡು ಇರುತ್ತೆ.
ಹದಿನೈದು ರೂಪಾಯಿ ಮಾಡ್ತಾರೆ ಹೊರಗಡೆ, ಇದು ಹದಿನೈದು ಎಮ್ ಆರ್ ಪಿ ಬರ್ತಾ ಇದೆ.
ಓಕೆ ಓಕೆ, ಸೊ ಒಂದು ಡಜನ್ ಬರುತ್ತೆ.
ಹಾಂ ಮೇಡಮ್,
ಓಕೆ, ಅದ್ರಲ್ಲಿ ಬೇರೆ ಬೇರೆ ಕ್ವಾಲಿಟಿ ಸಿಗ್ತಾ ಹೋಗುತ್ತೆ ನೋಡಿ, ಅಲ್ಲಿ ಎಷ್ಟೊಂದು ವೆರೈಟೀಸ್ ಇದೆ ಅಂತ.
ಹಾಂ
ಕೆ ಜಿ ಕಾರ್ಡ್ ಬೋರ್ಡ್ಸ್ ನೋಡಿ. ಸೊ ಇದ್ರಲ್ಲಿ ನಿಮಗೆ ಲೋ ಕ್ವಾಲಿಟಿ ಸಿಗುತ್ತೆ, ಹೈ ಕ್ವಾಲಿಟಿ ಸಿಗುತ್ತೆ.
ಎಲ್ಲ ಸಿಗುತ್ತೆ, ಮೂರು ವೆರೈಟಿ ಇದೆ ಅಮ್ಮ.
ಸೊ ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ಯಾವ್ದು ಬೇಕು ನೋಡ್ಕೊಂಡು ತಗೋಬಹುದು.
ಈ ಟೈಪ್
ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಲೋ ಕ್ವಾಲಿಟಿ ಅಂದ್ರೆ?
ಲೋ ಅದ್ರ ಆರು ರೂಪಾಯಿ, ಆರು ರೂಪಾಯಿಂದ ಸ್ಟಾರ್ಟ್ ಇದೆ.
ಸ್ವಲ್ಪ ಕಡಿಮೆ ಪ್ರೈಸ್ ಅಂದ್ರೆ ಆರು ರೂಪಾಯಿ ಒಂದು ಶೀಟ್ ಫುಲ್ಲು ದೊಡ್ಡದು ಆರು ರೂಪಾಯಿಂದ ಸಿಗುತ್ತೆ.
ಹಾಂ ಮೇಡಮ್, ಆರು ರೂಪಾಯಿಂದು ಈ ಟೈಪು.
ಓಕೆ, ಯಾವ ತರ ಬರುತ್ತೆ ಸರ್ ಅದು? ಈ ಟೈಪ್ ಬರುತ್ತಾ?
ಹಾಂ ಇದು ಇದು ಆರು ರೂಪಾಯಿ.
ಓಕೆ, ಹ್ಮ್ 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 ಬರೀ ಆರು ರೂಪಾಯಿ ಅಂತ ನೋಡಿ.
ಈ ಆಮೇಲೆ ಆರು ರೂಪಾಯ್ದು, ಎಂಟು ರೂಪಾಯ್ದು, ಈ ಥರದ್ದು ಬೇರೆ ಬೇರೆ ವೆರೈಟಿ ಇರುತ್ತೆ.
ಹ್ಮ್
ಇದು
ಓಕೆ, ಅಪ್ ಟು ಯಾವ ಪ್ರೈಸ್ವರೆಗೂ ಸಿಗುತ್ತೆ ಸರ್?
ಇದು ಹದಿನಾಲ್ಕು ರೂಪಾಯಿಂದು ಲಾಸ್ಟ್.
ಹದಿನಾಲ್ಕು ರೂಪಾಯಿವರೆಗೂ ಸಿಗುತ್ತೆ. ಓಕೆ ಸರ್, ದಪ್ಪ ಸ್ವಲ್ಪ ಥಿಕ್ನೆಸ್ ಇರುತ್ತೆ.
ಈ ದಪ್ಪ ಇರೋದು ಹದಿನಾಲ್ಕು.
Okay,
ಹಾಂ, ರಿಟೇಲ್ ಅಂಗಡಿಗೆ ಇದು ಟ್ವೆಂಟಿ ಫೈವ್ ರುಪೀಸ್ ಮಾಡ್ತಾರೆ ಸೆಲ್ಲಿಂಗ್.
ಸಿಂಗಲ್ ಪೀಸೇ ಟ್ವೆಂಟಿ ಫೈವ್ ಇರುತ್ತೆ.
ಹಾಂ ಮೇಡಮ್.
Okay sir.
ಆಮೇಲೆ ಇದು ಆರ್ಟ್ ಆ್ಯಂಡ್ ಕ್ರಾಫ್ಟ್ಗೆ ಪ್ರಾಜೆಕ್ಟ್ ಪೇಪರ್, ಇದು ಪ್ರಾಜೆಕ್ಟ್ ಪೇಪರ್ ಹೇಳ್ತಾರೆ.
ಆರ್ಟ್ ಆ್ಯಂಡ್ ಕ್ರಾಫ್ಟ್ಗೆ ನೋಡಿ ಕಲರ್ ಪೇಪರ್ಗಳು. ಓಕೆ, ಎಷ್ಟು ಸರ್ ಒಂದು ಪ್ಯಾಕೆಟ್ಗೆ?
ಹಾಂ ಮೇಡಮ್, ಇದನ್ನು ಕ್ರಾಫ್ಟ್ಗೆ ಎಲ್ಲ ಇದು ಪೊಳ ಹೂವು ಏನು ಏನು ಸ್ಕೂಲ್ನಲ್ಲಿ ಎಲ್ಲ ಕೊಡ್ತಾರೆ.
ಹೌದು, ಏನಾದರೂ ಫ್ಲವರ್ಗಳನ್ನ ಮಾಡ್ಕೋಬಹುದು. ಸೊ ಬೇರೆ ಏನಕ್ಕಾದ್ರೂ ನಿಮಗೆ ಪ್ರಾಜೆಕ್ಟಿಗೆ ಆರಾಮಾಗಿ ಯೂಸ್ ಮಾಡ್ಕೋಬಹುದು ಫ್ರೆಂಡ್ಸ್, ತುಂಬಾ ಯೂಸ್ ಆಗುತ್ತೆ ಇದು.
ಹಾಂ ಹಾಂ, ಪ್ರಾಜೆಕ್ಟ್ಗೆ ಇದು ಯೂಸ್ ಮಾಡ್ತಾರೆ.
ಎಷ್ಟು ಸರ್ ಇದು ಒಂದು ಪ್ಯಾಕೆಟ್ಗೆ?
ಯಾವ್ದು ಇದು ಮಾ ಏಯ್ಟಿ ರುಪೀಸು.
ಏಯ್ಟಿ ರುಪೀಸು ಒಂದು ಪ್ಯಾಕೆಟ್, ನೂರು ಪೀಸ್ ಬರುತ್ತೆ.
ಹಾಂ, ನೂರು ಪೀಸ್ ಬರ್ತಾ ಇದೆ. ಹಾಂ ಮೇಡಮ್, ಹಾಂ
ಓಕೆ, ಸೊ ನೋಡಿ ಈ ತರ ಇರುತ್ತೆ. ಸೊ ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ಯಾವಾಗಲೇ ಬಂದ್ರು ನಿಮಗೆ ಬಲ್ಕ್ ಕ್ವಾಂಟಿಟಿ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ.
ಸಿಗುತ್ತೆ ಹೋಲ್ಸೇಲಲ್ಲಿ.
ಸೊ ಟೇಪ್ಸ್ ಅಲ್ಲಿ ನೋಡ್ತಾ ಇರ್ಬೋದು ನೋಡಿ, ನೀವು ಈ ತರ ಡಬಲ್ ಸೈಡ್ ಗಮ್ ಕೂಡ ಸಿಗುತ್ತೆ ನೋಡಿ, ಚೆನ್ನಾಗಿದೆ.
ಆಮೇಲೆ ಹಾಂ, ಡಬಲ್ ಸೈಡ್ ಟೇಪು ಇದೆ, ಬಾಲ್ ಎಲ್ಲ ಸಿಗುತ್ತೆ, ವಿಕ್ಕಿ ಬಾಲು ಇದು ಎಲ್ಲ ಸಿಗುತ್ತೆ.
ಸೊ ಬಾಲ್ಸ್ಗಳು ಅಂಡ್ ಈ ತರ ಡೈರಿ ಕೂಡ ಸಿಗುತ್ತೆ. ಡೈರಿನಲ್ಲಿ ತುಂಬಾ ವೆರೈಟೀಸ್ ಇದೆ.
ಹ್ಞೂ, ಡೈರಿ ಗಿಫ್ಟಿಂಗ್ ಡೈರಿ ಇದು.
Gifting diary hundred pages, two hundred pages, three hundred pages ಎಲ್ಲ ಅವೈಲೇಬಲ್ ಇದೆ.
ಹಾಂ, ಗಿಫ್ಟಿಂಗ್ ಡೈರಿ ಇಲ್ಲ, ಈ ಥರ gifting ಡೈರಿ ಗಿಫ್ಟಿಂಗ್ ಕೊಡೋಕೆ
ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಡೈರೀಸ್ ಎಲ್ಲ?
ಡೈರಿ ಐವತ್ತು ರೂಪಾಯಿಂದು ಇದು ಗಿಫ್ಟಿಂಗ್ದು ಐವತ್ತು ರೂಪಾಯಿಂದು ಸ್ಟಾರ್ಟ್ ಇದೆ.
ಐವತ್ತು ರೂಪಾಯಿ.
ಬೇರೆ ನಾರ್ಮಲ್ ಡೈರಿ ಐದು ರೂಪಾಯಿಂದು ಸ್ಟಾರ್ಟ್ ಇದೆ, ಐದು ರೂಪಾಯಿಂದು ಸಿಗುತ್ತೆ.
ಚಿಕ್ಕದು ಐದು ರೂಪಾಯಿಗೂ ಸಿಗುತ್ತೆ.
ಇದು ಇದು ಐದು ರೂಪಾಯಿದು.
ಓಕೆ, ಹಾ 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 ಸೊ ಇದು ನೋಡಿ ಚಿಕ್ಕದು ಬರುತ್ತೆ, ಫೈವ್ ರುಪೀಸ್ ಅಂತೆ.
ಹಾಂ
ಬಸ್ ನೀವು ಇದೇ ತರ ತಗೋಬೇಕು, ಈಗ ಹೆಂಗ್ ಬಂಡಲ್ ಇದೆಯಲ್ಲ ಅದೇ ತರ ಪರ್ಚೇಸ್ ಮಾಡ್ಕೋಬೇಕು.
ಹಾಂ ಮೇಡಮ್, ಈ ಥರದ್ದು. ಆಮೇಲೆ ಇದು ಬಾಲ್ ಅಲ್ಲ.
ಹಾ ಹಾ ಇದೆಲ್ಲ ಬಾಲ್ಸ್ಗಳು. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಬಾಲ್ಸ್.
ಹಾಂ ಮೇಡಮ್, ಇದು ಎಲ್ಲ ಬಾಲ್ ಸಿಗುತ್ತೆ.
ಇದೆಲ್ಲ ಏನ್ ಬಿಲ್ಲಿಂಗ್ the sir?
ಇದು ಬಿಲ್ಲಿಂಗ್ದು
ಅವ್ರು ಹೋಗಿ ಪ್ರಿಂಟ್ ಹಾಕ್ಸ್ ಪ್ರಿಂಟ್ ಹಾಕ್ಸ್ಕೋಬೇಕಾ?
ಇಲ್ಲ, ಇದು ರೆಡಿ ಇದೆ ಪ್ರಿಂಟ್ ಆಗಿ.
ಓ, ರೆಡಿ ಇದೆ ಇದು. ಓಕೆ ಓಕೆ,
ಇದರಲ್ಲಿ ಈ ಟೈಪು ಇದೆ.
ಹ್ಮ್
ಆಮೇಲೆ ಲೈನ್ ಇರೋದು ರೂಲ್ಡ್ ಬೇಕಂದ್ರೆ ರೂಲ್ಡ್ ಸಿಗುತ್ತೆ.
ರೂಲ್ಡ್ ಬೇಕಂದ್ರೂ ಸಿಗುತ್ತೆ. ಎಷ್ಟು ಸರ್ ಇದೆಲ್ಲ?
ಹಾ, ಇದನ್ನು ಇದೆ. ಹಾ, ಯಾವ್ದು ಇದು ಇಪ್ಪತ್ತೈದು ರೂಪಾಯಿಂದ ಸ್ಟಾರ್ಟ್ ಇದೆ ಮಾ.
Twenty five rupees starting price.
ಹಾಂ madam, exam ಬೇಡ.
Okay okay, exam pad ನೋಡಿ,
ಹಾಂ, ಇದು ಹೋಲ್ಸೇಲ್ನಲ್ಲಿ ಮೂವತ್ತೈದು ರೂಪಾಯಿ, ಮೂವತ್ತೈದು ರೂಪಾಯಿ ಇದು.
ಬರೀ ಮೂವತ್ತೈದು ರೂಪಾಯಿ. ಓಕೆ ನೋಡಿ ಚೆನ್ನಾಗಿದೆ.
ಇದರಲ್ಲಿ ಎಮ್ ಆರ್ ಪಿ ಬರ್ತಾ ಇದೆ
Eighty rupees.
Eighty rupees M R P.
Okay
ಮೂವತ್ತೈದು ರೂಪಾಯಿ ನಮ್ಮ ಹೋಲ್ಸೇಲಲ್ಲಿ ಮೂವತ್ತೈದು.
ಓಕೆ ಸರ್.
ಹಾಂ ಮೇಡಮ್, ಇದೆ.
ಸೊ ಮಿರರ್ಸ್ ಕೂಡ ಅವೈಲೇಬಲ್ ಇದೆ ನೋಡಿ. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಮಿರರ್ಸ್ ಎಲ್ಲ?
ಹಾಂ, ಮಿರರ್ ಅಲ್ಲ, ಮಿರರ್ಸ್ ಟ್ವೆಂಟಿ ಏಟ್ ರುಪೀಸ್ದು ಸ್ಟಾರ್ಟ್ ಇದೆ ಅಮ್ಮ.
ಇಪ್ಪತ್ತ ಎಂಟು ರೂಪಾಯಿಂದ ಮಿರರ್ ಕೂಡ ಸಿಗುತ್ತೆ ನೋಡಿ. ಅಲ್ಲೆಲ್ಲ ಇರೋದೆಲ್ಲ ಮಿರರ್ಸ್ಗಳೇ. So size wise prices depend ಆಗಿರುತ್ತೆ.
ಹಾಂ
ಸ್ಟಾರ್ಟಿಂಗ್ ಟ್ವೆಂಟಿ ಏಟ್ ರುಪೀಸು.
ಹಾಂ ಮೇಡಮ್. ಮೇಡಮ್ ಇದು ಕಿಟ್ಟು ಹತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಇಲ್ಲಿ ನೋಡಿ ಫುಲ್ ಗಿಫ್ಟಿಂಗ್ ಕಿಟ್ಸ್ಗಳಿದಾವೆ.
ಬರ್ಡೇ ಗಿಫ್ಟು ಎಲ್ಲ ಕೊಡ್ತಾ ಇದ್ದೇನೆ.
ಹತ್ತು ರೂಪಾಯಿ. ಇದು ಹತ್ತು ರೂಪಾಯಿನಾ ಸರ್?
ಹಾಂ, ನವರಾತ್ರಿಗೆ ಕೊಡ್ತಾರೆ.
ಓಕೆ.
ಇದಕ್ಕೆಲ್ಲ ಗಿಫ್ಟ್ ಕಿಟ್ ಇದೆ ಎಲ್ಲ ಥರ.
ಸೊ ನೋಡಿ, ಬರೀ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಗಿಫ್ಟಿಂಗ್ ಪರ್ಪಸ್ಗೆ. ಈ ತರ ಪೆನ್ಸಿಲ್, ಎರೇಸರು, ಸ್ಕೇಲು ಎಲ್ಲ ಬಂದ್ಬಿಡುತ್ತೆ ಸೆಟ್.
ಹಾಂ ಹಾಂ,
ನೋಡ್ತಾ ಇರ್ಬೋದು. ಪೆನ್ಸಿಲ್ಸ್ ಮತ್ತೆ ಈ ತರ ಗಿಫ್ಟಿಂಗ್ ಪರ್ಪಸ್ ಐಟಮ್ಸ್ ಅಲ್ಲೂ ತುಂಬಾ ವೆರೈಟೀಸ್ ಇದೆ ಫ್ರೆಂಡ್ಸ್. ಸಖತ್ ಐಟಮ್ಸ್ ಇದೆ.
ವೆರೈಟಿ ವೆರೈಟಿ ಇದೆ. ಆಮೇಲೆ ಇದು ಕಲೆ ಹುಡುಗರು ಸ್ಕೂಲ್ಗೆ.
ಕ್ಲೇ ಐಟಮ್ಸ್ ಮಕ್ಕಳಿಗೆ ಆಟ ಆಡೋದಕ್ಕೆ ನೋಡಿ ಕ್ಲೇ ಐಟಮ್ಸ್ಗಳು.
ಹಾಂ,
ಎಷ್ಟು ಸರ್ ಇದು?
ಇದರಲ್ಲಿ ಮಾ ವೆರೈಟೀಸ್ ಇದೆ.
ಓಕೆ, ಸ್ಟಾರ್ಟಿಂಗ್ ಪ್ರೈಸ್ ಸ್ಟಾರ್ಟಿಂಗ್ ಹದಿನೈದು ರೂಪಾಯಿದು ಸಿಗುತ್ತೆ.
ಹದಿನೈದು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
ಸ್ವಲ್ಪ ದೊಡ್ಡ ಸೈಜ್ ಇದು ಅಪ್ ಟು ತ್ರೀ ಫಿಫ್ಟಿವರೆಗೂ ಸಿಗುತ್ತೆ.
ಹಾಂ, ತ್ರೀ ಫಿಫ್ಟಿ ತನಕ ಇದೆ.
ಸ್ಟಾರ್ಟಿಂಗ್ ಹದಿನೈದು ರೂಪಾಯಿಂದನೂ ಸಿಗುತ್ತೆ.
ಸಿಗುತ್ತೆ ಸಿಗುತ್ತೆ ಅಮ್ಮ.
ಸೊ ರೀಸೆಲ್ಲರ್ಸ್ಗೆ ತುಂಬಾನೇ ರೀಸನಬಲ್ ಪ್ರೈಸ್ ಅಲ್ಲಿ ಈ ತರ ಐಟಮ್ಸ್ ಸಿಗ್ತಾ ಇದೆ ನೋಡಿ. ಇದೆಲ್ಲ ಎಷ್ಟು ಸರ್ ಈ ತರ ಕ್ಲೇಗಳು?
ಇದು ಇಪ್ಪತ್ತೈದು ರೂಪಾಯಿ.
ಇದು ಟ್ವೆಂಟಿ ಫೈವ್ ರುಪೀಸ್.
ಹಾಂ ಮೇಡಮ್.
ಸೊ ನೋಡಿ, ಈ ತರ different different size wise prices increase ಆಗ್ತಾ ಹೋಗುತ್ತೆ. ನಿಮ್ಗೆ ಈ ತರದ್ದು ಸಿಗುತ್ತೆ ನೋಡಿ. ಅದರಲ್ಲೇನೆ ತುಂಬಾ ವೆರೈಟೀಸ್ ಆಪ್ಷನ್ಸ್ ಇದೆ. ನೀವು ಶಾಪ್ ವಿಸಿಟ್ ಮಾಡಿದ್ರೆ ನೋಡ್ಕೋಬಹುದು.
ಆಮೇಲೆ ಜಾಮೆಟ್ರಿ ಬಾಕ್ಸು ಇದರಲ್ಲಿ ಹತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ಅಮ್ಮ.
ಎಷ್ಟು ಸರ್ ಇದು?
ಜಾಮೆಟ್ರಿ ಹತ್ತು ರೂಪಾಯಿಂದ ಸ್ಟಾರ್ಟ್, ಇನ್ನೂರು ರೂಪಾಯಿ ತಕ್ಕ ರೇಂಜ್ ಸಿಗುತ್ತೆ.
ಸ್ಟಾರ್ಟಿಂಗ್ ಹತ್ತು ರೂಪಾಯಿ. ಓಕೆ, ಇದೆಷ್ಟು ಸರ್ ಇದು? ಟೂ ಹಂಡ್ರೆಡ್ ರೇಂಜ್ವರೆಗೂ ಸಿಗುತ್ತೆ. ಇದೆಷ್ಟು ಈ ತರ plastic box?
ಹಾಂ, ಎಲ್ಲ ವೆರೈಟಿ Variety ಸಿಗುತ್ತೆ, ಬೇರೆ ಬೇರೆ ಥರ ಪ್ರೈಸ್ದು.
ಓಕೆ, ಪ್ಲಾಸ್ಟಿಕ್ ಬಾಕ್ಸ್ ಇದೆಷ್ಟು ಸರ್ ಇದು?
ಯಾವುದು? ಇದು ಹತ್ತು ರೂಪಾಯಿಂದ.
ಇದೇ ಹತ್ತು ರೂಪಾಯಿನಾ?
ಹಾಂ ಮೇಡಮ್,
ಓಕೆ, ಸೊ ಅದರಲ್ಲೇ ನೋಡಿ ಸ್ವಲ್ಪ ದೊಡ್ಡ ಸೈಜು. ಇದೆಲ್ಲ ಸ್ವಲ್ಪ ಸ್ವಲ್ಪ ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಎಲ್ಲ ಬೇರೆ ಬೇರೆ ಇದೆ.
ಸೊ ಇದೆಲ್ಲ ನೋಡಿ ಹ್ಯಾಂಡಲ್ ಇದಾವೆ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿದೆ.
ಹಾಂ, ಆಮೇಲೆ ಪೌಸು ಇದೆ.
ಪೌಚಸ್.
ಹಾಂ, ಇದು ಇಪ್ಪತ್ತೈದು ರೂಪಾಯಿ ಪೌಸು.
ಓಕೆ, pouch twenty five rupees.
ಇದರಲ್ಲಿ ಇದು ಏಳು ರೂಪಾಯಿಂದ ಸ್ಟಾರ್ಟ್ ಇದೆ.
ಓಕೆ, ಬರೀ ಏಳು ರೂಪಾಯಿಗೂ ಸಿಗುತ್ತೆ ಪೌಚಸ್. ಆ ರೇಂಜಿಂದನೂ ಸಿಗುತ್ತೆ.
ಕಮ್ಮಿದು ಬೇಕಂದ್ರೆ ಏಳು ರೂಪಾಯಿಂದು ರೇಂಜ್.
ಓಕೆ.